Hi hello guys, welcome to Kumari Shetty vlog. So ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಸಂಕ್ರಾಂತಿ ಹಬ್ಬ ಬರ್ತಾ ಇದೆಯಲ್ವ, ಸೊ ಅದಕ್ಕೆ ನಾನು ನನ್ನ ಮತ್ತು ನನ್ನ ಮಕ್ಕಳು ಎಲ್ಲ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ಸೊ ನಮ್ಮ ಅಮ್ಮನ ಮನೆ ಹೇಗಿದೆ ಮತ್ತು ನಮ್ಮ ಅಮ್ಮನ ಮನೆ ನೋಡಿ ಇದೇನೆ. ಒಂದಿನ ಹೋಮ್ ಟೂರ್ ಮಾಡ್ತೀನಿ ಇದನ್ನು ಕೂಡ. ಮತ್ತು ನಮ್ಮ ಮನೆ ಮುಂದೆ ಈ ಥರ ಪ್ಲೇಸ್ ಇದೆ ನೋಡಿ. ಇಲ್ಲಿ ಅವರೆಕಾಳು ಹಾಕಿದ್ದೀವಿ ಇನ್ನೂ, ಬಟ್ ಅದಿನ್ನೂ ಹೂವು ಬಿಟ್ಟಿದೆ, ಇನ್ನೂ ಹೂವು ಬಿಟ್ಟಿದೆ, ಇನ್ನೂ ಕಾಯಿ ಇವಾಗ ಆಗ್ತಾ ಇದೆ. ಸೊ ಆಗ್ತಾ ಇದೆ ನೋಡಿ. ಇಲ್ಲಿ ಏನು ಇದೇನಿದು ಹುರುಳಿ ಅಂತಾರಲ್ವ, ಹುರುಳಿ ಬೆಳೆದಿರೋದು ಈ ಥರ ಕಟ್ಟಿಟ್ಟಿದ್ದಾರೆ. ಇನ್ನೂ ಹಸಿ ಇದೆ, ಇನ್ನೂ ಅದನ್ನೆಲ್ಲ ಒಣಗಿಸ್ಬೇಕು. ಸೊ ಬಾಳೆ ಗಿಡ ಇದೆ ನೋಡಿ, ಒಂದು ಬಾಳೆ ಗಿಡ ದಸಿ ಹೊಂಟಿದೆ. ಸೊ ಇಲ್ಲಿ ನಮ್ಮಮ್ಮ ನಿಂಬೆಹಣ್ಣಿನ ಗಿಡ ಹಾಕಿದ್ದಾರೆ, ಇಲ್ಲಿ ನಿಂಬೆಹಣ್ಣಿನ ಗಿಡ ಹಾಕಿದ್ದಾರೆ. ಮತ್ತು ಇಲ್ಲಿ ಒಂದೆರಡು ತೆಂಗಿನ ಮರ ಇದಾವೆ ಅಷ್ಟೇ. ಇಲ್ಲಿ ಮನೆ ಮುಂದೆ ಒಂದೆರಡು ತೆಂಗಿನ ಮರ ನೋಡಿ, ಇದು ನಮ್ಮದೇನೆ ಮನೆ ಮುಂದೆ ಒಂದೆರಡು ತೆಂಗಿನ ಮರ. ಮತ್ತು ಹೂವಿನ ಗಿಡ ಕೂಡ ಹಾಕಿದ್ದಾರೆ ನೋಡಿ. ಕನಕಾಂಬ್ರ ಕನಕಾಂಬ್ರ ಗಿಡ ಕೂಡ ಹಾಕಿದ್ದಾರೆ. ಇಲ್ಲಿ ಕಂಬಳಿ ಹುಳ ಇದೆ, ಭಯ ನನಗೆ, ಮುಟ್ಲಿಕ್ಕೇ ಭಯ ಆಗುತ್ತೆ. ಮತ್ತು ಕಬ್ಬು ಕೂಡ ಹಾಕಿದ್ದಾರೆ, ಒಂದೇ ಒಂದು ಒಂದು ಎರಡು ಎರಡು ಕಬ್ಬಿದೆ ಅಷ್ಟೇ, ಎರಡು ಕಬ್ಬಿದೆ ಅಷ್ಟೇ. ಸೊ ಇದು ನಮ್ಮ ಮನೆ ಎದುರುಗಡೆ ಇರೋದು ಜಾಗ. ಸೊ ನಮ್ಮ ಮನೆ ಹೋಮ್ ಟೂರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಆಗುತ್ತೆ ಹೆಂಗೋ ಗೊತ್ತಿಲ್ಲ. ಸೊ ಹೋಮ್ ಟೂರ್ ಮಾಡಬೇಕು, ನೋಡೋಣ ಆಗುತ್ತೆ ಹೆಂಗೋ ನೋಡ್ತೀನಿ. ಮತ್ತು ನೋಡಿ ಅಲ್ಲಿ ನಮ್ಮ ಚಿಕ್ಕಪ್ಪ ಅವ್ರದ್ದು ಹಾಡುಗಳೆಲ್ಲ ಇದು ಮಾಡ್ತಿದ್ದಾರೆ. ಸೊ ಅವ್ರು ಏನೇನೋ ಕಟ್ಟಿ ಸೊಪ್ಪು ಕಟ್ಟೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದು ಊರಲ್ಲಿರೋ ಸ್ಕೂಟಿ. ಕೋಳಿ ಹೋಗ್ತಾ ಇದೆ, ಪೋಸ್ ಕೊಡ್ತಾ ಇದೆ ಕೋಳಿ. Old generation friends. So ಇದು ಊರಿಂದ ಆಚೆ ಇರೋದು, ಅಂದರೆ ಊರೊಳಗಡೆ ತುಂಬ ಮನೆಗಳಿದ್ದಾವೆ. ಇದು ಅಂದರೆ ತೋಟದ ನಿಯರ್ ಇರೋರೆಲ್ಲರೂ ಬಂದು ಜನತಾ ಹೌಸ್ ಅಂತನ. ಸೊ ತೋಟದ ನಿಯರ್ ಇರೋರೆಲ್ಲ ಬಂದು ಮನೆ ಕಟ್ಕೊಂಡಿರೋದು. ಸೊ ಅದಕ್ಕೆ ಸ್ವಲ್ಪ ಮನೆಗಳಿದೆ, ಒಂದು ನಲ್ವತ್ತೈವತ್ತು ಮನೆಗಳಿದ್ದಾವೇನೋ ಅಷ್ಟೇ. ಇಲ್ಲಿ ಕೆಳಗಡೆ ಹೋದರೆ ಜಾಸ್ತಿ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಗ್ರೀನರಿ ಗ್ರೀನರಿ ಒಳ್ಳೆ ಫೀಲ್ ಕೊಡುತ್ತೆ. ಅಂದರೆ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಎಲ್ಲ ಕಡೆನೂ ಹಸಿರು ಅಲ್ವಾ. ಸೊ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಎದ್ದು ತುಂಬ ಚಳಿ ಇಲ್ಲಿ, ಬೆಂಗಳೂರಲ್ಲಿ ಅಷ್ಟು ಚಳಿ ಆಗ್ತಾ ಇದೆ ಈ ವರ್ಷ. ಸೊ ಇಲ್ಲಿ ಕೂಡ ತುಂಬ ಚಳಿ ಇದೆ. ಸೊ ಇಲ್ಲೂ ಕೂಡ ಪಾತ್ರೆ ತೊಳೆದು ಇಟ್ಟಿದ್ದೀನಿ. ಸೊ ಇದು ನಮ್ಮ ಮನೆ. ಇದು ಕೂಡ ಕಳಸದಲ್ಲಿ, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಂದಿರೋದು ಇದು. ನೋಡು ಎಷ್ಟು ದೊಡ್ಡದಾಗಿದೆ. ಸೊ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ, ಕಳಸಕ್ಕೆ ಇಟ್ಟಿರೋ ಕಾಯಿ ಯಾವಾಗಲೂ ಗಿಡ ಹೊಡಿತಾನೇ ಇರುತ್ತೆ. ಸೊ ಇದು ನಮ್ಮೂರು ಹಳ್ಳಿ ಹಳ್ಳಿ ಹಳ್ಳಿ, ನಮ್ಮ ಹಳ್ಳಿ ನೋಡಿ. ಅಲ್ಲೆಲ್ಲ ಹಾಡುಗಳೆಲ್ಲ, ಎಲ್ಲರ ಮನೇಲೂ ಹಾಡುಗಳಿದ್ದಾವೆ ನೋಡಿ, ಎಲ್ಲರ ಮನೇಲೂ ಹಾಡುಗಳಿದ್ದಾವೆ. ಎಲ್ಲರೂ ಸಾಕೋದಿದ್ದಾರೆ. ಸದ್ಯಕ್ಕೆ ನಮ್ಮ ಮನೇಲೇ ಇಲ್ಲ ಅಷ್ಟೇ ಹಾಡುಗಳು, ಮುಂದೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ. ಸೊ ಇದು ನಮ್ಮದು ಹಳೆ ಮನೆ. <laughs> ನಾವು ಫಸ್ಟು ಹಳೆ ಮನೆ ಇದ್ವಿ, ಎರಡು ಪೋರ್ಷನ್ ಕಿತ್ತಾಕ್ಬಿಟ್ಟು ಇವಾಗ ಮನೆ ಕಟ್ಟಿರೋದು. ಈಗ ರೀಸೆಂಟಾಗಿ ಅಂದರೆ ಒಂದು ಫೋರ್ ಇಯರ್ಸ್ ಆಯ್ತು ಅಷ್ಟೇ ನಾವು ಮನೆ ಕಟ್ಟಿ. ಫಸ್ಟ್ ಅದೇ ಮನೇಲಿ ಎರಡು ಮೂರು ಪೋರ್ಷನ್ ಇತ್ತು, ತುಂಬ ದೊಡ್ಡದಿತ್ತು. ಅದನ್ನ ಕಿತ್ತಾಕ್ಬಿಟ್ಟು ಈಗ ಸದ್ಯಕ್ಕೆ ಈ ಮನೆ ನಾವು ಎರಡು ಪೋರ್ಷನ್ ಕಟ್ಕೊಂಡಿದ್ದೀವಿ. ಸೊ ಮುಂದೆ <laughs> ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಹೋಮ್ ಟೂರ್ ಟ್ರೈ ಮಾಡ್ತೀನಿ ಮಾಡಲಿಕ್ಕೆ. ಬಟ್ ಏನು ಅಷ್ಟು ಇಂಟೀರಿಯಲೆಲ್ಲ ಇಲ್ಲ, ಏನೂ ಇಲ್ಲ, ಅಷ್ಟು ಜ <laughs> ಇಲ್ಲ. ಆದರೂ ಒಂದು ಹೋಮ್ ಟೂರ್ ಇರಲಿ ಅಂತ ಮಾಡ್ತೀನಿ ಅಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಟೇಕ್ ಕೇರ್.